ಏನೋ ಒಂದ್ ಮಾಡ್ಬಿಟ್ರೆ, ಒಂದ್ ಪೂಜೆ ಮಾಡ್ಬಿಟ್ರೆ, ಒಂದ್ ಕುಂಕುಮಾರ್ಚನೆ ಮಾಡಿದ್ರೆ, ಇನ್ನೊಂದೇನೋ ಮಾಡ್ಬಿಟ್ರೆ, ರೆಮಿಡಿಗಳು ಮಾಡ್ಬಿಟ್ರೆ ಅದೆಲ್ಲ ನಡೆದ್ ಬಿಡುತ್ತೆ. ನಾವು ನಂಬಿದೀವ, ನಾವು ನಂಬಿ ಮಾಡ್ತಾ ಇದೀವ?
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏನೋ ಒಂದ್ ಮಾಡ್ಬಿಟ್ರೆ, ಒಂದ್ ಪೂಜೆ ಮಾಡ್ಬಿಟ್ರೆ, ಒಂದ್ ಕುಂಕುಮಾರ್ಚನೆ ಮಾಡಿದ್ರೆ, ಇನ್ನೊಂದೇನೋ ಮಾಡ್ಬಿಟ್ರೆ, ರೆಮಿಡಿಗಳು ಮಾಡ್ಬಿಟ್ರೆ ಅದೆಲ್ಲ ನಡೆದ್ ಬಿಡುತ್ತೆ. ಹೌದು, ನಡೆಯುತ್ತೆ. ಆದ್ರೆ ಅದು ನಡೆಯೋದಕ್ಕೂ ನಮ್ಮ ಮನಸ್ಸಿಗೂ ಪ್ರಕೃತಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ. ನಾವ್ ಏನಾದ್ರೂ ಅನ್ಕೊಂಡು ಮಾಡಿದ್ರೆ ಅದು ಒಳ್ಳೇದಾಗುತ್ತೆ. ಆದ್ರೆ ನಾವು ಅನ್ಕೊಂಡ್ ಮಾಡಿದ ಮೇಲೆ ಅದು ಸತ್ಯವಾಗ್ಲೂ ನಾವು ನಂಬಿದೀವ, ನಾವು ನಂಬಿ ಮಾಡ್ತಾ ಇದೀವ, ನಮ್ಮ ಮನಸ್ಸು ಶುದ್ಧವಾಗಿದೆಯಾ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಜೀವನದಲ್ಲಿ ಪವಾಡಗಳು ಖಂಡಿತ ನಡೆಯುತ್ತೆ. ನಾವೇನೇ ಮಾತಾಡಿದ್ರು, ನಾವೇನೇ ಮಾಡ್ತಾ ಇದ್ರು ಅದು ನಮ್ಗೆ ರಿಬೌನ್ಸ್ ಆಗುತ್ತೆ, ಅಂದ್ರೆ ವಾಪಸ್ ಬರಂದೇ ಬರುತ್ತೆ. ಸಾಯೋಗಿಂತ ಮುಂಚೆ ನಾವ್ ಅದನ್ನ ಅನುಭವಿಸ್ತೀವಿ. ಮನೆಯಲ್ಲಿ ಮೂರು ಜನ ಇರ್ಬೋದು, ನಾಲ್ಕು ಜನ, ಐದು ಜನ, ಹತ್ತು ಜನ, ಇಪ್ಪತ್ತು ಜನ, ಮೂವತ್ತು ಜನ, ನೀವ್ ಎಷ್ಟೇ ಜನ ಇದ್ರು ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿನಲ್ಲಿರುತ್ತೆ. ನೀವೊಬ್ಬರೇ ಜೀವನ ಮಾಡ್ತಿಲ್ಲ, ನಿಮ್ಮ ಕಷ್ಟಕ್ಕೆ ನೀವೊಬ್ಬರೇ ಕಾರಣ ಅಲ್ಲ. ಮನೆಯಲ್ಲಿ ಅಷ್ಟೂ ಜನ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ, ಒಂದೊಂದ್ ರೀತಿ ಮಾತಾಡ್ತಾ ಇರ್ತಾರೆ. ಒಬ್ಬರು ಏತಿ ಅಂದ್ರೆ ಇನ್ನೊಬ್ಬರು ಪ್ರೀತಿ ಅಂತಾರೆ, ಒಬ್ಬರು ನಾನ್ ನಂಬ್ತೀನಿ ಅಂದ್ರೆ ಇನ್ನೊಬ್ಬರು ನಾನ್ ನಂಬೋದೇ ಇಲ್ಲ ಅಂತಾರೆ, ಒಬ್ಬರು ನಾ ಮಾಡ್ತೀನಿ ಅಂದ್ರೆ ಒಬ್ಬರು ನಾ ಮಾಡೋದೇ ಇಲ್ಲ ಅಂತ ಅಂತಾರೆ. ಒಂದು ನಂಬಿಕೆ ಅಪನಂಬಿಕೆಗಳ ಮಧ್ಯದಲ್ಲಿ ಜೀವನ ನಡೀತಾ ಇರುತ್ತೆ. ಜೀವನದಲ್ಲಿ ಹೋರಾಟ ಹಾರಾಟ ಅಂದ್ರೆ ಏನಾದ್ರೂ ಆಗ್ಬೇಕು ಅಂದ್ರೆ ಇಲ್ಲಿ ಎಲ್ಲದಕ್ಕೂ ಮನಸ್ಸೇ ಕಾರಣ ಆಗಿರುತ್ತೆ. ಜೊತೆಗೆ ಪ್ರಕೃತಿ ಜೊತೆ ನಾವು ಕನೆಕ್ಟ್ ಮಾಡ್ಕೊಳ್ಬೇಕು. ಬ್ರಹ್ಮಾಂಡ ನಮ್ಮ ಮಾತನ್ನ ಕೇಳಿಸ್ಕೊಳ್ತಾ ಇರೋದು. ನಾವೇನು ಮಾತಾಡಿದ್ರು ನಮ್ಮ ದೇಹದಲ್ಲಿ ಅಣು ಅಣು ಕಣ ಕಣಗಳು, ಪರಮಾಣುಗಳು ಅಂದ್ರೆ ಆಟಮ್ ಮಾಲಿಕ್ಯೂಲ್ಸ್ ಇದೆಲ್ಲ ಇರುತ್ತೆ. ನಮ್ಮ ಜೀವಕೋಶಗಳಲ್ಲಿ, ನರಗಳಲ್ಲಿ, ನಾಡಿಗಳಲ್ಲಿ, ರಕ್ತದಲ್ಲಿ, ಮಾಂಸದಲ್ಲಿ, ಮಜ್ಜೆಯಲ್ಲಿ, ಮೂಳೆಗಳಲ್ಲಿ, ಎಲ್ಲದರಲ್ಲೂ ಸಹ ನಮ್ಮ ಮಾತಿನಲ್ಲಿ, ಆಲೋಚನೆಯಲ್ಲಿ, ನಮ್ಮ ಕೇಳುವಿಕೆಯಲ್ಲಿ ಅಂದ್ರೆ ಶ್ರವಣದಲ್ಲೂ ಎಲ್ಲದರಲ್ಲೂ ಸಹ ನಾವು ಏನು ಬಯಸ್ತಾ ಇದ್ದೀವೋ ಅದೇ ರೀತಿಯ ಭಾವ ಎಲ್ಲ ಕಡೆನೂ ಉತ್ಪತ್ತಿ ಆಗ್ಬೇಕು. ದೇಹದಲ್ಲಿ, ಮನಸ್ಸಿನಲ್ಲಿ, ಭಾವದಲ್ಲಿ ಎಲ್ಲದರಲ್ಲೂ ಸಹ ನಾವು ಮಾತಾಡೋ ಮಾತು ಎಲ್ಲದರಲ್ಲೂ ವಿಲೀನ ಆಗ್ಬೇಕು. ಆಗ ಮಿರಾಕಲ್ಸ್ ನಡೆದೇ ನಡೆಯುತ್ತೆ. ಹೀಗೆ ಹಣು ಹಣು ಜೀವಕೋಶಗಳಲ್ಲೂ ನಿಸ್ವಾರ್ಥ ಪ್ರೀತಿ ಇರಬೇಕು, ಜವಾಬ್ದಾರಿಯುತವಾದ ಮಾತುಗಳಿರ್ಬೇಕು, ನಮಗ ಆಗಬೇಕು ಆಗುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ ಬಲವಾಗಿರ್ಬೇಕು. ನಾವ್ ಏನು ಕೊಡ್ತೀವೋ, ಏನು ಮಾತಾಡ್ತೀವೋ ಅದು ಸಾವಿರ ಪಟ್ಟು ವಾಪಸ್ ನಮಗ್ ಬರುತ್ತೆ. ಪ್ರೀತಿ ಕೊಟ್ರೆ ಪ್ರೀತಿ, ಗೌರವ ಕೊಟ್ರೆ, ಜವಾಬ್ದಾರಿಯಿಂದ ನಡ್ಕೊಂಡ್ರೆ, ಬೆಲೆ ಕೊಟ್ರೆ, ಸೇವೆ ಮಾಡಿದ್ರೆ, ಇದು ಬೇಕು ಅಂತ ಬಯಸಿದ್ರೆ, ಅದ್ರಂತೆ ನಡ್ಕೊಂಡ್ರೆ ಅದು ಸಾವಿರ ಪಟ್ಟು ನಮಗ್ ಬರುತ್ತೆ. ಯಾಕಂದ್ರೆ ಪ್ರಕೃತಿ ಪ್ರತಿ ಒಂದನ್ನು ಕೇಳಿಸ್ಕೊಳ್ತಾ ಇರುತ್ತೆ. ಇದು ಅಪ್ಪಟ ಸತ್ಯ. ನಿಮ್ಮ ಜೀವನದಲ್ಲಿ ಪವಾಡಗಳು ನಡಿಬೇಕು, ನೀವು ಅನ್ಕೊಂಡಂಗ್ ಆಗ್ಲೇಬೇಕು ಅನ್ನೋದಾದ್ರೆ ಪೂಜೆ, ಪುನಸ್ಕಾರ, ಜಪ, ಧ್ಯಾನ ಏನೇ ಮಾಡ್ತಾ ಇದ್ರು ನಿಮ್ಮ ಮನಸ್ಸಿನಲ್ಲಿ ಬಲವಾದ ನಂಬಿಕೆ ಇರ್ಬೇಕು, ನಿಸ್ವಾರ್ಥ ಪ್ರೀತಿ ಇರ್ಬೇಕು.
ಆ ಮಾತಿಗೆ ನಿಮ್ಮತ್ರ ಬೆಲೆ ಗೌರವ ಇರ್ಬೇಕು. ನಿಮ್ಮ ಮಾತಿಗೆ, ನಿಮ್ಮ ನಡವಳಿಕೆಗೆ ನಿಮಗೆ ಬೆಲೆ ಗೌರವ ನಿಮ್ಮಲ್ಲೇ ಇರ್ಬೇಕು. ನಿಮಗೇನ್ ಬೇಕೋ ಅದನ್ನ ಕೊಡಿ, ನಿಮಗೇನ್ ಬೇಡವೋ ಅದನ್ನ ಕೊಡಬೇಡಿ. ಯಾಕಂದ್ರೆ ಅದು ಹತ್ತರಷ್ಟು ನೂರಷ್ಟು ಸಾವಿರ ಪಟ್ಟು ವಾಪಸ್ ಬರುತ್ತೆ. ನಿಮಗೆ ಅಗೌರವ ಬೇಡ, ಅಸೂಯೆ ಬೇಡ, ಕೋಪ ಬೇಡ, ದರ್ಪ ಬೇಡ, ಅಹಂಕಾರ ಬೇಡ, ಯಾರು ಬೈಯೋದ್ ಬೇಡ, ಒಡೆಯೋದ್ ಬೇಡ, ಅನುಮಾನಿಸೋದ್ ಬೇಡ ಅನ್ನೋದಾದ್ರೆ ನೀವು ಅದನ್ನ ಮಾಡಬಾರ್ದು. ನಿಮ್ಗೆ ಒಳ್ಳೆ ಬಟ್ಟೆ ಬೇಕು, ಒಳ್ಳೆ ಊಟ ಬೇಕು, ಒಳ್ಳೆ ಮಾತು ಬೇಕು, ಎಲ್ಲರೂ ಪ್ರೀತಿಸ್ಬೇಕು, ಎಲ್ಲರೂ ಗೌರವಿಸ್ಬೇಕು, ಎಲ್ಲರಲ್ಲಿ ಒಡನಾಟ ಚೆನ್ನಾಗಿರ್ಬೇಕು. ಈ ರೀತಿ ಏನಾದ್ರೂ ಭಾವಿಸ್ತಾ ಇದ್ರೆ ನೀವು ಅದನ್ನ ಕೊಡಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಆ ರೀತಿ ಭಾವಿಸಿ ಆ ರೀತಿ ಇರೋಕೆ ಪ್ರಯತ್ನವನ್ನ ಮಾಡಿ. ತುಂಬಾ ಜನ ಹೇಳ್ತಾರೆ, ನಾವು ತುಂಬಾ ಪ್ರೀತಿ ಮಾಡಿದೀವಿ, ನಾವು ಯಾವ್ದೂ ಅನ್ಯಾಯ ಮಾಡ್ಲಿಲ್ಲ, ನಾವ್ ಯಾರಿಗೂ ಕೋಪ ಮಾಡ್ಲಿಲ್ಲ, ಒಂದು ಚೂರು ಕೆಟ್ಟದ್ ಬಯಸಲ್ಲ, ನಮ್ಗೆ ಇಷ್ಟು ಕಷ್ಟ ಬರುತ್ತೆ ಅಂತ. ಪರೀಕ್ಷೆ ಮಾಡ್ಕೊಳ್ಳಿ. ಮೇಲೆ ಹೇಳಿದಷ್ಟು ಸುಲಭ ಅಲ್ಲ. ಮನಸ್ಸಿನಲ್ಲಿ ನಾವು ಅಷ್ಟು ಶುದ್ಧವಾಗಿ ನಿಸ್ವಾರ್ಥವಾಗಿ ಪರಿಸರ, ವಾತಾವರಣ ಹಾಗೆ ಜನರ ಒಂದು ಪ್ರಭಾವಕ್ಕೆ ಒಳಗಾಗಿ ಮನಸ್ಸು ಸದಾ ಕಲುಷಿತವಾಗಿ ಆಲೋಚನೆ ಮಾಡ್ತಾರೆ. ಮನೆಯಲ್ಲಿರ್ತಕ್ಕಂಥ ಮಕ್ಕಳು, ತಂದೆ ತಾಯಿ, ಅತ್ತೆ ಮಾವ, ಗಂಡ ಹೆಂಡತಿ ಒಬ್ರಿಗೊಬ್ರು ಎಷ್ಟೊಂದು ಶಾಪ ಹಾಕೊಳ್ತಾರೆ, ಕೋಪ ಮಾಡ್ಕೊಂಡು ಏನೇನೋ ಬೈತಾ ಇರ್ತಾರೆ, ಹೇಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ಪರೀಕ್ಷೆ ಮಾಡ್ರಿ, ಬೇಕಾದ್ರೆ ಪರೀಕ್ಷೆ ಮಾಡಿ. ಅಷ್ಟು ಶುದ್ಧವಾಗಿದೆಯಾ? ಎಷ್ಟೊಂದು ಸಲ ಮನೆ ಬಿಟ್ಟು ಹೋಗ್ಬೇಕು, ಎಷ್ಟೊಂದ್ ಸಲ ಇವ್ರನ್ನ ಬಿಟ್ಬಿಡ್ಬೇಕು, ಎಷ್ಟೊಂದ್ ಸಲ ಇವರಿಂದ ದೂರ ಇರ್ಬೇಕು, ಇವ್ರು ಯಾಕಾದ್ರೂ ಜೊತೆಲಿದ್ದಾರೋ, ಇವರಿಂದ ಎಷ್ಟ್ ಕಷ್ಟ ಇದೆ, ಇನ್ ಯಾವಾಗ ಈ ಕಷ್ಟ ಮುಗಿಯೋದು, ಇವ್ನ್ ಸಹಿಸ್ಕೊಳಕ್ ಆಗಲ್ಲ ಅಂತ ಎಷ್ಟು ಸಲ ಅನ್ಸಿರಲ್ಲ ಯೋಚನೆ ಮಾಡ್ಬಿಟ್ಟು. ಅದೆಲ್ಲ ಏನು? ಅದು ಒಳ್ಳೆತನನ? ಒಳ್ಳೆಯವರ ಮನೇಲಿರ್ತಕ್ಕಂಥವ್ರಿಗೆ ಸಹಿಸ್ಕೊಳಕ್ ಆಗಲ್ಲ ಅಂದ್ರೆ ಇನ್ನು ಪ್ರಪಂಚದಲ್ಲಿ, ಸಮಾಜದಲ್ಲಿ, ದೇಶದಲ್ಲಿ ಎಲ್ಲಿ ಯಾರನ್ನ ಸಹಿಸ್ಕೊಳಕ್ ಆಗುತ್ತೆ? ಹಾಗಾದ್ರೆ ಒಳ್ಳೇದೆಲ್ಲ ಆಗ್ತಾ ಇದೆ. ನಾವ್ ಅನ್ಕೊಂಡಾಗ ನಡಿಬೇಕು ಪವಾಡಗಳು ಅಂದ್ರೆ ಮಾತನ್ನ, ಆಲೋಚನೆಯನ್ನ ಬದಲಾಯಿಸ್ಕೊಳ್ಳಿ. ಒಂದು ನಲವತ್ತೆಂಟು ದಿನದಿಂದ ನೂರ ಎಂಟು ದಿನದವರೆಗೂ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನಿಸ್ವಾರ್ಥ ಪ್ರೀತಿಯನ್ನ ಇಟ್ಕೊಳ್ಳಿ, ನಿಮ್ಮ ಮಾತಿಗೆ ಬೆಲೆ ಕೊಡಿ, ನಿಮಗೆ ಗೌರವ ಕೊಟ್ಕೊಳ್ಳಿ. ಇದು ವಾಪಸ್ ನಿಮಗೆ ಹತ್ತು ಪಟ್ಟು ನೂರು ಪಟ್ಟು ವಾಪಸ್ ಬಂದೇ ಬರುತ್ತೆ. ಅಂದ್ರೆ ನೀವು ಯಾವಾಗ ಆ ರೀತಿ ಭಾವಿಸ್ತೀರೋ ಬೇರೆಯವ್ರಿಗೆ ಅದೇ ರೀತಿ ಅನ್ಕೊಳ್ತೀರ. ಅಂದ್ರೆ ನಿಮ್ಮನ್ನ ಅನುಮಾನಿಸ್ಬಾರ್ದು ಅಂದ್ರೆ ನೀವು ಯಾರನ್ನು ಅನುಮಾನಿಸ್ಬಾರ್ದು. ನೀವು ಸುಳ್ಳು, ಯಾರು ನಿಮ್ಗೆ ಸುಳ್ಳು ಹೇಳ್ಬಾರ್ದು ಅಂದ್ರೆ ನೀವು ಯಾರಿಗೂ ಸುಳ್ಳು ಹೇಳ್ಬಾರ್ದು. ನಿಮ್ಮನ್ನ ಎಲ್ಲರೂ ಪ್ರೀತಿಸ್ಬೇಕು ಅಂದ್ರೆ ನೀವು ಎಲ್ಲರನ್ನು ಪ್ರೀತಿಸ್ಬೇಕು. ನಿಮ್ಮಲ್ಲಿ ಯಾವುದೇ ದೋಷಗಳನ್ನು ಹುಡುಕ್ಬಾರ್ದು ಅಂದ್ರೆ ನೀವು ಯಾವ ದೋಷಗಳನ್ನು ಹುಡುಕ್ಬಾರ್ದು. ನಿಮ್ಗೆ ಯಾರು ಮೋಸ ಮಾಡ್ಬಾರ್ದು ಅಂದ್ರೆ ನೀವು ಮೋಸ ಮಾಡ್ಬಾರ್ದು. ಒಂದಾ ಎರಡ, ನಿಮ್ಗೆ ಬಿಸಿ ಊಟ ಬೇಕು ಅಂದ್ರೆ ನೀವು ಬೇರೆಯವ್ರಿಗೆ ಬಿಸಿ ಊಟ ಬಡಿಸ್ಬೇಕು. ನಿಮ್ಮ ಹತ್ರ ನಗ್ನಗ್ತಾ ಮಾತಾಡ್ಬೇಕು ಅಂದ್ರೆ ನೀವು ನಗ್ನಗ್ತಾ ಬೇರೆಯವ್ರ ಹತ್ರ ಮಾತಾಡ್ಬೇಕು. ಎಷ್ಟೊಂದು ವಿಚಾರಗಳಿರುತ್ತೆ. ಪ್ರತಿ ಹಂತದಲ್ಲೂ ಪ್ರತಿ ಕ್ಷಣದಲ್ಲೂ ನಾವು ಈ ರೀತಿ ನಮ್ಮನ್ನು ನಾವು ನೋಡ್ತಾ ಹೋಗ್ಬೇಕು, ಅವಲೋಕಿಸ್ಕೊಳ್ಬೇಕು. ಒಂದು ನಲವತ್ತೆಂಟು ದಿನ ಇದನ್ನ ಮಾಡಿ ನೋಡಿ, ತುಂಬಾ ಜನ ಹೇಳ್ತಾರಲ್ವಾ, ನಮ್ಮ ಹತ್ರ ಸಮಯ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ, ನಮ್ಮ ಹತ್ರ ಜನ ಇಲ್ಲ, ನಮ್ಗೆ ಪ್ರೀತಿ ಇಲ್ಲ, ಯಾರು ಪ್ರೀತಿ ಮಾಡ್ತಾ ಇಲ್ಲ, ಬರೀ ಇಲ್ಲ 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 ಅಂತ ಹೇಳ್ತಾರೆ. ಜೀವನ ಪರ್ಯಂತ ಇಲ್ಲ ಇಲ್ಲ, ಇದ್ರೂ ಇಲ್ದಿದ್ದಂಗೆ, ಬರೀ ನೋವು, ಬರೀ ಕಷ್ಟ, ಬರೀ ನಷ್ಟ, ಅದನ್ನ ಅನುಭವಿಸಕ್ಕೆ ಆಗೋದಿಲ್ಲ ಅವ್ರ ಕೈನಲ್ಲಿ. ಎಲ್ಲದಕ್ಕೂ ಇಲ್ಲ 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 ಇಲ್ಲ. ನಮ್ಮನ್ನ ಯಾರು ಪ್ರೀತಿನೇ ಮಾಡ್ತಾ ಇಲ್ಲ, ನಮ್ಗೆ ಯಾರು ಗೌರವನೇ ಕೊಡ್ತಾ ಇಲ್ಲ, ನಮ್ಮನ್ ಕಂಡ್ರೆ ಯಾರಿಗೂ ಆಗೋದೇ ಇಲ್ಲ, ನಮ್ಮ ಹತ್ರ ದುಡ್ಡೇ ಇಲ್ಲ, ನಮ್ಮ ಹತ್ರ ಸಮಯನೇ ಇಲ್ಲ, ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ, ಹೀಗೆ ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಮನೆಯಲ್ಲೂ ನೋಡಿ, ಒಂದು ಯಾವ್ದಾದ್ರು ಪದಾರ್ಥಗಳಾಗೋಗ್ಬಿಟ್ರೆ ಅಕ್ಕಿ ಇಲ್ಲ, ಸಕ್ಕರೆ ಇಲ್ಲ, ಬೆಲ್ಲ ಇಲ್ಲ, ಅಡಿಗೆ ಮಾಡಿಲ್ಲ, ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಯಾವತ್ತೂ ಆ ಮಾತನ್ನ ಹೇಳ್ಬಿಟ್ಟು ದೇವಸ್ಥಾನಗಳಲ್ಲಿ ನೋಡಿ, ಎಷ್ಟೇ ಭಕ್ತರು ಹೋಗ್ತಾ ಇದ್ರು ಪ್ರಸಾದ ಇದೆ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅವ್ರಿಗೆ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿರೋದಿಲ್ಲ, ಆದ್ರೂ ಪ್ರಸಾದ ತುಂಬಿದೆ ಅಂತ ಹೇಳ್ತಾ ಇರ್ತಾರೆ. ಯಾರಿಗೂ ತೋರ್ಸೋದಿಲ್ಲ, ಪಾತ್ರೆಗಳನ್ನ, ಪ್ರಸಾದದ ಪಾತ್ರೆಗಳನ್ನ ತೋರ್ಸೋದೇ ಇಲ್ಲ, ಇಲ್ಲ ಅಂತ ಹೇಳೋದೇ ಇಲ್ಲ, ತುಂಬಿದೆ ಅಂತಾನೆ ಹೇಳ್ತಾ ಇರ್ತಾರೆ. ಎಷ್ಟು ಜನ ಬಂದ್ರು ಕೊಡ್ತಾನೆ ಇರ್ತಾರೆ. ಹಿಂದಿನ ಕಾಲದಿಂದಲೂ ನೋಡಿ, ತಾಯಂದ್ರು ಊಟಕ್ಕೆ ಬಡಿಸುವಾಗ ಪಾತ್ರೆಗಳನ್ನ ತೋರಿಸಿ ಊಟ ಬಡಿಸ್ತಾ ಇರ್ಲಿಲ್ಲ. ನೀವು ಹೊಟ್ಟೆ ತುಂಬಾ ಊಟ ಮಾಡು ಅಂತಾನೆ ಹೇಳ್ತಾ ಇದ್ರು. ನಿಂಗೆ ಯಾಕಾದ್ರೂ ಚಿಂತೆ, ನೀವು ಹೊಟ್ಟೆ ತುಂಬಾ ಊಟ ಮಾಡು, ತುಂಬಾ ಇದೆ ಅಂತ ಹೇಳ್ತಾ ಇದ್ರು. ನೋಡ್ರಿ ಬೇಕಾದ್ರೆ. ಆದ್ರೆ ಈಗಿನ ಕಾಲದಲ್ಲಿ ಏನೆಲ್ಲ ಆಗ್ತಾ ಇದೆ, ಎಲ್ಲವನ್ನೂ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಆರೋಗ್ಯ ಇಲ್ಲ, ಸಮಾಧಾನ ಇಲ್ಲ ಅಂತಾರೆ. ಏನ್ ಹೇಳ್ತೀವೋ ಅದು ವಾಪಸ್ ಬರ್ತಾ ಇರುತ್ತೆ. ಜಪ ಅದೇ ಆಗ್ಬಿಟ್ಟಿರುತ್ತೆ. ನೀವ್ ಎಷ್ಟೇ ಪೂಜೆ, ಧ್ಯಾನ, ವ್ರತ ಮಾಡಿ ಎಲ್ಲೆಲ್ಲೇ ಕ್ಷೇತ್ರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಮ ಯಜ್ಞ ಮಾಡಿಸ್ಕೊಂಡ್ ಬಂದ್ರು ಮನಸ್ಸಲ್ಲಿ ಇಲ್ಲ ಇಲ್ಲ ಅಂತ ಭಾವಿಸ್ಬಿಟ್ರೆ, ದುಡ್ಡು ಖರ್ಚಾಗೋಯ್ತು, ನಮ್ಮ ಹತ್ರ ದುಡ್ಡೇ ಇಲ್ಲ, ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತಂದ್ರೆ ಮಾಡಿ ಪ್ರಯೋಜನನೇ ಇಲ್ಲ. ಈಗಿನ ಕಾಲದಲ್ಲಿ ಅಲ್ಲಿ ಸುತ್ವಿ ಇಲ್ಲಿ ಸುತ್ವಿ ಎಲ್ಲೋ ಹೋದ್ರು ಏನು ಪ್ರಯೋಜನ ಇಲ್ಲ, ಏನು ಸಿಗ್ಲಿಲ್ಲ ಅಂತಾರೆ. ಹೇಳ್ದಂಗೆ ಆಗೋಗುತ್ತೆ. ಯಾಕಂದ್ರೆ ಹೋಗೋಕ್ಕಿಂತ ಮುಂಚೆನೆ ಅಪನಂಬಿಕೆ, ಅನುಮಾನ, ಇದು ಒಳ್ಳೇದಾಗುತ್ತೋ ಇಲ್ವೋ ಅಂತ ಸಾವಿರ ಬಾರಿ ಯೋಚನೆ ಮಾಡಿ ಹೋಗ್ತಾರೆ. ಇಲ್ಲ ಇಲ್ಲ ಅನ್ಕೊಳ್ತಾರೆ, ಆಗಲ್ಲ, ಅದು ಆಗುತ್ತೋ ಇಲ್ವೋ ಅಂತ ದ್ವಂದ್ವದಲ್ಲಿ ಹೋದಾಗ, ದ್ವಂದ್ವದಲ್ಲಿ ಏನೇ ಕೆಲಸ ಮಾಡುವಾಗ ರಿಸಲ್ಟ್ ಅಂತೂ ಪಕ್ಕಾ ಸಿಗೋದಿಲ್ಲ. ಇಲ್ಲಿ ಮಿರಾಕಲ್ಸ್ ಪವಾಡಗಳು ನಡೆಯಲ್ಲ. ಅದು ನಡಿಬೇಕು ಅಂದ್ರೆ ಗುರುಬಲ ದೈವ ಬಲ ಇರ್ಬೇಕು. ಸೊ ಅಂಥದ್ದೆಲ್ಲವನ್ನ ತೆಗೆದುಹಾಕ್ಬೇಕು. ಮನಸ್ಸಿನಲ್ಲಿ ಒಂದು ಶಾಂತತೆಯನ್ನ ತಂದುಕೊಳ್ಳಿ. ನಮ್ಗೆಲ್ಲವೂ ಆಗುತ್ತೆ, ಒಳ್ಳೇದೇ ಆಗುತ್ತೆ, ನಾವು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನಕ್ಕೆ ಜಯ ಸಿಗುತ್ತೆ, ಖಂಡಿತ ಆಗುತ್ತೆ. ನಮ್ಮ ಹತ್ರ ಎಲ್ಲವೂ ಇದೆ, ಸಮಯನೂ ಇದೆ, ದುಡ್ಡುನೂ ಇದೆ, ಗೌರವನೂ ಇದೆ, ಪ್ರೀತಿನೂ ತುಂಬಿದೆ, ಮನೆಯಲ್ಲಿ ಎಲ್ಲ ಅನುಕೂಲವೂ ಇದೆ, ಎಲ್ಲರಲ್ಲಿ ಒಡನಾಟ ಚೆನ್ನಾಗಿದೆ, ಎಲ್ಲರೂ ನಮ್ಮ ಹತ್ರ ಚೆನ್ನಾಗಿದ್ದಾರೆ. ನಾವು ಚೆನ್ನಾಗಿರೋ ಪ್ರಯತ್ನ ಮಾಡಿದಾಗ ಅವ್ರು ಚೆನ್ನಾಗಿರ್ಲ ಅಂತಂದಾಗ್ಲೂ ಅದು ಒಂದಲ್ಲ ಒಂದ್ಸಲ ಚೆನ್ನಾಗ್ ಆಗ್ಬಿಡುತ್ತೆ.
ಎಷ್ಟೊಂದ್ ಜನ ಕಾರಲ್ಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಬೇಕು ಅಂತಾರೆ. ದುಡ್ಡು ಕೊಟ್ಟರೆ ತಾನೇ ಪೆಟ್ರೋಲ್ ಹಾಕೋಕ್ಕಾಗೋದು. ಪೆಟ್ರೋಲ್ ಇಲ್ಲದೆ ಕಾರ್ ನಡ್ಸಕ್ಕಾಗಲ್ಲ, ಪೆಟ್ರೋಲು ಡೀಸೆಲ್ ಇಲ್ಲದೆ ಕಾರ್ ನಡ್ಸಕ್ಕಾಗಲ್ಲ. ಏನ್ ಮಾಡ್ತೀವಿ? ದುಡ್ಡು ಕೊಟ್ಟು ಹಾಕ್ಸ್ಕೊಂತೀವಿ. ಅಯ್ಯೋ ದುಡ್ಡು ಖರ್ಚಾಗ್ಬಿಡುತ್ತೆ ಅನ್ನೋದಾದ್ರೆ ನಡ್ಕೊಂಡು ಹೋಗ್ಬೇಕು, ಇಲ್ಲ ಬಸ್ಸಲ್ಲಿ ಹೋಗ್ಬೇಕು. ಕಾರಲ್ಲೇ ಹೋಗ್ಬೇಕು ಅನ್ನೋದಾದ್ರೆ ಪೆಟ್ರೋಲು ಡೀಸೆಲ್ಗೆ ದುಡ್ಡು ಇಟ್ಕೊಂಡಿರ್ಬೇಕು, ಅಲ್ಲಿ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಹಾಗೆ ಜೀವನದಲ್ಲೂ ಸಹ ನಮಗೆ ಮುಂದಕ್ಕೆ ಹೋಗ್ಬೇಕು, ಖರ್ಚು ಆಗಬೇಕು. ಕೆಲವೊಂದಕ್ಕೆ ಖರ್ಚಾದ್ರೇನೆ ನಮ್ಗೆ ಸೌಕರ್ಯ, ಐಷಾರಾಮಿ ಜೀವನ. ಖರ್ಚು ಮಾಡ್ಲಿಲ್ಲ ಅಂದ್ರೆ ಜೀವನ ಮುಂದಕ್ಕೆ ಹೋಗಲ್ಲ, ನಾವು ಸುಖವಾಗಿರಕ್ಕಾಗಲ್ಲ. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚು ಮಾಡ್ಬೇಕು ಮಾಡ್ಲೇಬೇಕು. ಖರ್ಚು ಮಾಡ್ಬಿಟ್ಟು ಖರ್ಚಾಗೋಯ್ತು ಅಂತನೋ ನಮ್ಮ ಹತ್ರ ಇಲ್ಲ ಅಂತನೋ ಅನ್ನೋದಾದ್ರೆ ಎಷ್ಟಿರುತ್ತೋ ಅಷ್ಟ್ರಲ್ಲಿ ಬದುಕೋ ಯೋಚನೆ ಮಾಡ್ಬೇಕು. ಇಲ್ಲ ನಾವು ಆ ಮಟ್ಟಕ್ಕೆ ಬದುಕ್ಬೇಕು ಅಂದ್ರೆ ಅದಕ್ಕೆ ಖರ್ಚು ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಇಲ್ಲ ಖರ್ಚಾಗೋಯ್ತು ಅಂತ ಹೇಳ್ಬಾರ್ದು. ಸೊ ಎಲ್ಲಾರು ಆಲೋಚಿಸಿ, ಆಲೋಚನೆ ಮಾಡಿ, ಸಾವಿರ ಸಲ ಯೋಚನೆ. ಒಂದ್ ಏನು ಬೇಕೋ ಅದನ್ನೇ ಮಾತಾಡಿ, ಸಾವಿರ ಪಟ್ಟು ವಾಪಸ್ ಬರುತ್ತೆ. ಒಳ್ಳೇದ್ ಮಾತಾಡಿದ್ರು ಸಾವಿರ ಪಟ್ಟು, ಕೆಟ್ಟದ್ ಮಾತಾಡಿದ್ರು ಸಾವಿರ ಪಟ್ಟು. ನಾವೇನ್ ಮಾಡಿದ್ರು ಏನ್ ಮಾತಾಡಿದ್ರು ಅದೇ ನಮಗ್ ಬರ್ತಕ್ಕಂಥದ್ದು. ಹಾಗಾಗಿ ಮಾತಾಡುವಾಗ, ಕೆಲಸ ಮಾಡುವಾಗ ಹೃದಯ ತುಂಬಿ ಖುಷಿಯಿಂದ ಇದೆ ಅಂತ ಅನ್ಕೊಂಡು, ಆಗುತ್ತೆ ಅನ್ಕೊಂಡು, ನಂಬಿಕೆ ವಿಶ್ವಾಸ ಇಟ್ಕೊಂಡು ಪ್ರಾಮಾಣಿಕತೆಯಿಂದ ಒಳ್ಳೇದನ್ನೇ ಮಾಡಿ. ಬೇರೆಯವ್ರ ಬಗ್ಗೆ ಯಾವತ್ತೂ ಆಲೋಚನೆ ಮಾಡ್ಬೇಡಿ. ನಿಮಗೇನ್ ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಗೇನಿಲ್ವೋ ಅದ್ರ ಬಗ್ಗೆ ಯೋಚನೆನೇ ಮಾಡ್ಬೇಕು. ನಿಮ್ಗೇನಿಲ್ವೋ ಏನ್ ಬೇಡವೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಏನ್ ಬೇಕೋ ಏನಾಗಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಅದನ್ನ ನಡೆದೇ ನಡೆಯುತ್ತೆ.